Hi hello ನಮಸ್ಕಾರ ಸ್ನೇಹಿತರೆ, ನಾನು ಕೂಡ ಚೆನ್ನಾಗಿದ್ದೀನಿ, ನೀವು ಕೂಡ ಚೆನ್ನಾಗಿದ್ದೀರಂತ ಭಾವಿಸ್ತಾ ಇವತ್ತು ನಾನು ಸೋರೆಕಾಯಿ ಸಾಂಬಾರು ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಎಲ್ಲಿ ಕೂಡ ಸ್ಕಿಪ್ ಮಾಡ್ದಾಗೆ ವಿಡಿಯೋನ ವಾಚ್ ಮಾಡಿ ಬನ್ನಿ ನೋಡೋಣ. ಮೊದಲಿಗೆ ನಾನು ಮೇಲ್ಗಡೆ ಬಿಸಿಲು ಚೆನ್ನಾಗಿತ್ತು ಅಂತ ಕಡಲೆಕಾಯಿನ ಕೂಡ ಒಣಗಾಕಿದ್ರು. ಅದಕ್ಕೆ ನಾನು ಅಲ್ಲಿ ಒಂದು ಸ್ವಲ್ಪ ಕಡಲೆಕಾಯಿನ ನೋಡ್ತಾ ಅಡುಗೆ ಏನು ಮಾಡೋಣ ಅಂತ ಯೋಚನೆ ಮಾಡ್ತಾಯಿದ್ದೆ. ಫಸ್ಟ್ ಒನ್ನು ಅಲಸಂದೆ ಕಾಳು ಚೆನ್ನಾಗಿ ಬೇಯಲಿಕ್ಕೆ ಬಿಡಿ. ಆ ನಂತರ ನೋಡಿ ಸಣ್ಣದಾಗಿ ಹಚ್ಕೊಂಡಿರುವಂತಹ ಇದು, ಆಮೇಲೆ ಒಗ್ಗರಣೆಗೆ ಹಚ್ಕೊಂಡಿರೋದು, ರೆಡಿ ಮಾಡ್ಕೊಂಡಿರೋದು. ಹಾಗೆ ಕಾಳು ಬೆಂದಿದೆ. ಈಗ ಸೋರೆಕಾಯಿ ಹಾಕಿ ನೋಡಿ ಚೆನ್ನಾಗಿ ಬೇಯಿಸ್ಕೊಬೇಕು. ಚೆನ್ನಾಗಿ ಬೇಯಿಸ್ಕೊಂಡ್ರೆ ತಿನ್ನಲಿಕ್ಕೆ ಸೋರೆಕಾಯಿ ಸೊಪ್ಪು ಚೆನ್ನಾಗಿರುತ್ತೆ ಅಂತ. ಇದು ಪುಡಿಗೆ ನಾವು ಜಾಸ್ತಿ ಮಾಡ್ತಾಯಿಲ್ಲ, ಇಬ್ಬರಿಗಷ್ಟೇ. ಇದು ಮಿಕ್ಸಿ ಜಾರ್ಗೆ ಇದು ಬೇಯ್ದಾಗಿದೆ. ಈಗ ಮಸಾಲೆ ಏನೇನು ತೋರಿಸಿದ್ನೋ ಆ ಮಸಾಲೆ ಎಲ್ಲ ನೀವು ರೆಡಿ ಮಾಡ್ಕೊಳ್ಳಿ. ಆ ನಂತರ ಒಂದು ಬಾಣಲಿಗೆ ಕಾದ ಮೇಲೆ ಸಾಸಿವೆಯನ್ನು ಹಾಕಿ, ಹಾಗೆ ನಾವು ಹಚ್ಚಿಟ್ಟಿರುವಂತಹ ಈರುಳ್ಳಿ ಮೆಣಸಿನ್ಕಾಯಿ ಹಾಗೆ ಹಾಕಿಬಿಟ್ಟು ಎಣ್ಣೆಯಲ್ಲಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಹಾಗೆ ನಾವು ಬೇಯಿಸಿಟ್ಕೊಂಡಿರ್ತೀವಲ್ವ, ಅದಕ್ಕೆ ನಾವು ಆಲ್ರೆಡಿ ಕಡಲೆ ಬೀಜದ ಪುಡಿ ಹಾಕ್ಕೊಂಡಿದ್ದೀನಿ. ಈಗ ಕೊಬ್ಬರಿಯನ್ನು ಹಾಕಿಬಿಟ್ಟು ನಾನು ರೆಡಿ ಮಾಡ್ತಾಯಿದ್ದೀನಿ. ಆಯಿತು ಸೊಪ್ಪು. ಈಗ ರುಚಿ ರುಚಿಯಾದ ಅನ್ನದ ಜೊತೆ ಸೋರೆಕಾಯಿ ಸಾಂಬಾರು ಸವಿಯಲು ಸಿದ್ಧ. ನಿಮಗೆ ಬೇಕಾದರೆ ಮುದ್ದೆ ಜೊತೆ ಸಹ ನೀವು ತಿನ್ಬೋದು, ಬಟ್ ನಾವು ಅನ್ನ ಮಾಡ್ಕೊಂಡಿದ್ದೀವಿ. ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ like, share, comment and subscribe. Keep smiling. Thank you for watching.